ಇಲ್ಲಿ ನೋಡ್ರಿ, ಇಲ್ಲಿ 100.
ಬ್ಯಾಡ ಅಣ್ಣ, ಏ ಬ್ಯಾಡ ಅಣ್ಣ,
15 ಕರ್ಜಿ ಅದ. ಅಲ್ಲಿ ವಿಡಿಯೋ
ಮೊಬೈಲ್ ಬೀಳ್ತಿದ್ದ ನಿಮ್ಮ ಅಜ್ಜಿ.
ವಿಡಿಯೋ ಮಾಡ್ಯಾನ ಅವ್ರ.
ಹಾ ಮಾಡ್ಲಿ ಬಿಡು.
ತಾಣ ತಾಣ ತಾಣಲ್ಲೇ
ಮೊಬೈಲ್ ಬೀಳ್ತಿದ್ದ ಹಿಡ್ಕಂದೆ, ಕ್ಯಾಚ್ ಹಿಡ್ದೆ ಮೊಬೈಲ್ ನಂದು. ಒಂದ್ ದಬ್ಬಿದ್ದ ಮೊಬೈಲ್ ಬಿದ್ದಿದ್ ಕ್ಯಾಚ್ ಹಿಡ್ದೆ.
ರೊಕ್ಕ ಮರಿ ಹೋಗುತ್ತೆ.
100 ರೂಪಾಯಿಗೆ ಮತ್ 35,000 ಮೊಬೈಲ್ ಹೊಡಿತಿದ್ದೆಪ್ಪ ಮಂಜಣ್ಣ. ಏನ್ ರೇಟ್ ಇದಾವಲ್ಲ?
8,000, 8,500, 9,000, 10,000 ಅದರಿಂದ
8,000ದಿಂದ 9,500, 10,000 ಮಟ. 8,000 से 10,000 तक भी बच्चे ಇದಾವೆ इसमें. ಮರಿ ಇವತ್ತೇ ಬಂದವು ಇವು, ಫ್ರೆಶ್ ಸ್ಟಾಕ್. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಏನಪ್ಪಾ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಮರಿ ವ್ಯಾಪಾರ ಆಗ್ಬಿಡ್ತಾವೆ. ಇಲ್ಲಿ ನೋಡ್ರಿ, ವ್ಯಾಪಾರ ಆಗಿ ಆಗ್ಲೇ ರೈತರು ಕಟ್ಕೊಂಡ್ಬಿಡ್ತಾರ. ನೋಡ್ರಿ ಎಷ್ಟು ಬಂದಾವ ಮರಿ. ಇಲ್ಲಿ ನೋಡ್ರಿ, ಇಲ್ಲಿ ವ್ಯಾಪಾರ ಅದಾವು. ಎಷ್ಟಿಗಾದ್ವು ರೀ ಸ್ವಾಮ್ಯಾರೆ? ಎಷ್ಟಿಗಾದ್ವು ಎಲ್ಲ?
8,100 ನೋಡ್ರಿ.
8,100, 8,100 से ಸೇಲ್ ಇದಾವೆ. 9.5. ಏನ್ ರೇಟ್ ರೀ ಇವೆಲ್ಲ? 12.5, 12,500.
ए देख रे, मोबाइल देख रे.
ಏನಂತ ರೇಟ್ ಇವೆಲ್ಲ? ರೇಟ್ ಏನಂತೆ?
ರೇಟ್ 9,000 ಇದು.
9,000 ರೂಪಾಯಿ. ರವಿ ಯಾವ ತಂದಿಲ್ಲ ಇವತ್ತು? ಮರಿ ಎಲ್ಲ ಮಾರ್ಬಿಟ್ಟಾರ ನೋಡ್ರಿ, ಮರಿ ಎಲ್ಲ ಮಾರ. ಇಲ್ಲಿ ಫೀಮೇಲ್ಸ್ ಐತೆ ನೋಡ್ರಿ.
ನಮಸ್ತೆ, ಆರಾಮಿದ್ರಿ? ಫಿಮೇಲ್ಸ್ ಏನು ರೇಟ್ ಅಣ್ಣ? ಏನು ರೇಟ್ ಆಗ್ತಾವಣ್ಣ ಇವು?
10.5 ಹೇಳ್ತಾವ್ರಿ.
10.5. ಹಾಂ, ಕೊಡೋದು?
9.5, 10,000.
9.5, 10,000 ರೂಪಾಯಿ ಕೊಡೋದು. ಓಕೆ. ಮತ್ತೆ ಹೇಳ ಕಳ್ದೆ, ಬೇಡ ಹೋಗ್ರಪ್ಪ, ಬೇಡ ಹೋಗ್ರಪ್ಪ ಅಂತ. ಪ್ರಶಾಂತಿಂದೆಲ್ಲ 13.5, 14,000 ರೂಪಾಯಿ ಪ್ರಶಾಂತಿಂದ ಮರಿ.
ಲೇಡಿ ಕಂಬಕ್ ಹಾಕ್ಬೇಕಂದ ಯಾವ್ದ್ರ ಬೂಟ ಪಾಡ ಹಾಕಿ ಚಡ್ಡ ಅನ್ಬೇಕು ಹಂಗ.
ಪ್ರಶಾಂತಿನ ಡೈಲಾಗ್ ನೋಡ ಸಾಕ್ ನೀನು. ಪ್ರಶಾಂತಿನ ಡೈಲಾಗ್ ನೋಡ್ರಿ ಸಾಕ್. ಏನ್ ರೇಟ್ ಪ್ರಶಾಂತ?
16.5 ಹೇಳಿದೆ, 15.5 ಹೇಳಿದೆ. ಇದಕ್ಕೆ 13.5 ಹೇಳಿದೆ.
13.5, 14.5, 15.5.
12.5 ಮಟ್ಟ ಕೇಳೋಣ, ಕೊಟ್ಟಲ್ಲ.
12.5 ಕೇಳಾರ, ಕೊಡತ್ತಿಲ್ಲ. ವ್ಯಾಪಾರ ಎಷ್ಟಣ್ಣ ಇದು?
ಇಲ್ಲ ಅಣ್ಣ, ವ್ಯಾಪಾರ ಆಗಿಲ್ಲ. ಬರೀ 16.5 ಕೊಡೋಣ.
16.5 ನೀಲ, ಭಾರಿ ಚೆನ್ನಾಗಿದೆ ನೋಡ್ರಿ, ಭಾರಿ ಚೆನ್ನಾಗಿದೆ ಮರಿ. ಗಣೇಶನ ನೋಡ್ರಿ, ಗಣೇಶನ ಎಲ್ಲ ಖಾಲಿ, ಒಂದೇ ಒಂದು ಉಳ್ಕೊಂಡೈತಿ.
ಒಂದು ಹೋಗೋಣ ನೋಡು.
ಎಷ್ಟು ಹೇಳಿದ್ರೆ? 16.5 ಅಲ್ಲ?
ಹಾ, 16.
16,500 ರೂಪಾಯಿ ಬರ್ತಾರೆ ಇದಕ್ಕೂ. ಅಚ್ಚಾ ಬಚ್ಚಾ. ಏನ್ ರೇಟ್ ಇವೆಲ್ಲ?
12.5, 13.
12.5, 13, 12.5, 13,000 ರೂಪಾಯಿ. सब 18, 20, 22 किलो के बच्चे देखो. ಲೈವ್ ವೇಟ್ 18, 20, 22 ಕೆಜಿ ಜಿಂದ ಇದಾವ ನೋಡ್ರಿ. ಆರಾಮ್ ಇದಾವ. 18, 20, 22 ಕೆಜಿ ಆರಾಮ್ ಇದಾವ ನೋಡ್ರಿ. ಅದ್ ಹಿಂಗ್ ಹೇಳ್ತೀವಲ್ಲ, ಅದ್ರ ಮಧ್ಯಾಹ್ನ ವೇಟ್ ಇರ್ತಾವ. ಕಡಿಮೆ ಬರಲ್ಲ ಮತ್ತೆ ಇದನ್ನು ಬರಲ್ಲ. ಎರಡು ಮರಿ ಕೇಳತ್ತಾರ ನೋಡ್ರಿ ಇಲ್ಲಿ.
ಇವೆಲ್ಲ ಬರೀ 8.5.
ಏ, ಇವು ಒಂದು 7.5 ಇದಾವ. 7 7.5, 7 7 7.5 ಇದಾವ ನೋಡ್ರಿ. ಇಲ್ಲಿ ನೋಡ್ರಿ, ಲಾಟ್ ಲಾಟ್ ಮುಗ್ದು ವ್ಯಾಪಾರ. ಅಣ್ಣ ಮಂಜಣ್ಣ, ಇಲ್ಲಿ ನೋಡ್ರಿ, ಓಸುಗೋ ಸಾರಿಗೆ ಪೂರಾ ಲಾಟ್, ಓಸುಗೋಸ್ ಲಾಟೆ ವ್ಯಾಪಾರ ಐತಿ. ತಡ್ರಿ ಕೇಳೋಣ ಏನ್ ರೆಡಿ ಆಗ ಅಂತ.
ಮತ್ತೆ ಅಲ್ಲಿ ನೋಡ್ಯಾರ, ಮತ್ತೆ ಒಂದ್ ಮರಿ ಬಿಡ್ತಾರ ಅವ್ರು.
ಮಂಜಣ್ಣ,
ಒಂದ್ ಮರಿ ಬಿಡ್ತಾರ ಇದು.
ಮಂಜಣ್ಣ, ಹೆಂಗಾದ್ವಿ ಇವೆಲ್ಲ?
13,000 ಆದ್ರಿ.
13,000 ರೂಪಾಯಿ. ಆರಾಮಿದ್ರಿ. ಒಂದು 35, 40, 45 ಕೆಜಿ ಜಿಂದ ನೋಡ್ರಿ ಎಲ್ಲ. ಮರಿ ಚೆನ್ನಾಗಿ ನೋಡ್ರಿ. ಮಂಜಣ್ಣ, ಹೆಂಗದು, ಹೆಂಗ್ ರೇಟ್ ಹೆಂಗ ಅದು?
16,000.
16,000 ಆಗವ್ರ, 13 ಅಂತಾರೆ. ಅದೇ ಅಂತೀನಿ ನಾನು. 16,000 ಅವ್ರ ಏನ್ರಿ ಫಾರ್ಮಿಗ? ಯಾವ ಊರು ಫಾರ್ಮ್ ರೀ? ಶಿವಮೊಗ್ಗ. ಶಿವಮೊಗ್ಗ ಅಂತ ನೋಡ್ರಿ, 16,000 ರೂಪಾಯಿ ಅಂತ ಆಗವ್ರ. ಅವ್ರು ಸುಮ್ನೆ ತಮಾಷೆ, ಅವ್ರ ಮರಿ ಅಲ್ಲ, ಸುಮ್ನೆ ಹೇಳ್ತಾರ ನೋಡ್ರಿ. ತಡ್ರಿ ಕೇಳೋಣ ಅವ್ರಿಗೆ. ಅಲ್ರಿ, 16,000 ಆಗಂದವ್ರ ನೀವು 13 ಅಂತೀರಿ ಸುಮ್ನೆ. ನಿಮ್ ಮರಿ ಅಲ್ಲ, ಸುಮ್ನೆ ತಮಾಷೆ.
8:30 ಕೇಳಿದೀವಿ.
ಎಷ್ಟಂದ್ರಿ
ಲಾಸ್ಟ್ 9,000.
ಇವ್ರ ಎಷ್ಟು?
ಅವ್ರು 12,000.
12,000 ರೂಪಾಯಿ.
ನಡ ಇಲ್ಲ, ಸೊಂಟ ಕಮ್ಮಿ ಐತಿ.
ಏ ಗಟ್ಟಿ, ಏ ಗಟ್ಟಿ ಐತಿ, ಗಟ್ಟಿ ಐತಿ. ಎಷ್ಟಿಗೆ ಅಂದ್ರಿ ನೀವು?
9,000 ಕೇಳ್ತಾರ್ರಿ ಅವ್ರ.
ನಿಮ್ದು 12.
ನಾವ್ 12,000 ಹೇಳಿದ್ರಿ.
ಏ 9.5 ಕೊಡ್ತಾರ, ಕೊಡ್ರೋಗಣ. ಇಲ್ಲ ಕೊಡೋಗ್ರಿ, ಇರ್ಲಿ. ನಿಗಾ ತಕ್ಕಂಗೆ ಹೇಳ್ಬೇಕು, ಸುಮ್ನೆ ಬಾಯ್ ಬಂದಂಗೆ ಹೇಳ್ಬಾರ್ದ. ಇಲ್ಲ
ಮರೆ ಸೊಂಟ ಇದ್ರೆ ತಗೊಂಬೋದು.
ಅಣ್ಣ ಕೊಡ್ರಿ ಅಣ್ಣ, ಇರ್ಲಿ ಕೊಡ್ರಿ ಅಣ್ಣ. 9.5 ಕೊಡ್ರಿ ಹೇಳಾರ ನೋಡ್ರಿ. ಅವ್ರ ಪಾಪ ನಮ್ಮ ಮಾತಿಗೆ ಬೆಲೆ ಕೊಟ್ರ ಅವ್ರು ಅಣ್ಣಾರು. ಇರ್ಲಿ ಕೊಡ್ರಿ ಅಣ್ಣ, ಕೊಡ್ರಿ, ಇರ್ಲಿ ಕೊಡೋಗ್ರಿ.
ಏ ತಾಣ.
ಮರಿ ಗಟ್ಟಿ ಐತದ, 200 ಕಡಿಮೆ ನಡೀತದ.
ನಾವು 2, 4, 6.
ನಿಮ್ಮ ಎಷ್ಟು ಕೊಟ್ರಣ್ಣ ಈಗ?
ನಮ್ಮ ಒಂದು 20 ಕೋಟಿ ಐದು.
ಅವ್ರ ಲಾಟ್ ಕೊಟ್ಟಿದ್ದ ನಿಮಗೆ ಏನಾಗಬೇಕು? ಅವ್ರ ಲಾಟ್ ಒಳಗೆ ಕೊಟ್ಟಿದ್ದು
ಲಾಟ್ ಒಳಗೆ ಕೊಟ್ರೆ ನಮ್ಮ ಅಣ್ಣಾರ್ರಿ.
ನಿಮ್ಮ ಅಣ್ಣಾರ ಏನವ್ರು? ಓಸು ಕೋಸು ವ್ಯಾಪಾರ ಆಗಾವ. ಇವು ಏನ್ ರೇಟ್ ಅಣ್ಣ ಇವೆಲ್ಲ?
ಇವೆಲ್ಲ 16.5.
16.5. 15,000 ರೂಪಾಯಿ. ಲಾಸ್ಟ್ ಟೈಮ್ ಅವ್ರದ್ದು ವಿಡಿಯೋ ಮಾಡಿದ್ರು ನೋಡ್ರಿ, ಹಿಂಗ್ ರೇಟ್ ಯಾರ ಬಂದ್ರೆ ಫಾರ್ಮ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ರಿ. ಈ ಸತಿ ಫಾರ್ಮ್ ಅವರೇ ಬಂದು ಒಯ್ದಾರ ನೋಡ್ರಿ, ಶಿವಮೊಗ್ಗ ಅವ್ರು ಬಂದು ಒಯ್ದಾರ ಅವ್ರ ಕಡೆ. ಇವು ಲಾಟು ಲಾಟ್ ತಗೊಳಕ್ಕೆ ತೊಂದ್ರೆ ಇಲ್ಲ. ಯಾಕೆ ಗೊತ್ತಾ? ಎಲ್ಲ ಗಟ್ಟಿ ಮರಿ ಇವೆಲ್ಲ, ಯಾವ ಇದ್ರೊಳಗೆ ಬಟ್ಲ ಮರಿ ಇರಲ್ಲ. ಈ ಟೈಪ್ ಫಾರ್ಮ್ಸ್ ಅವ್ರು ಯಾರ ಸಾಕದಿದ್ರು ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಗಟ್ಟಿ ಮರಿ ಇದಾವ. ಯಾರ ಬಂದು ಇಲ್ಲಿ ನೋಡ್ಕೊಳ್ರಿ, ಇವ್ರು ಇರ್ತಾರೆ, ಇವ್ರ ಇಬ್ರು ಅಣ್ಣ ತಮ್ಮರು ಇರ್ತಾರೆ. ಬೇಕಾದ್ರೆ ತಗೋಬೋದು ನೋಡ್ರಿ ಇವ್ರ ಕಡೆ. ಯಾಕಂದ್ರೆ ಇವೆಲ್ಲ ಆಲ್ರೆಡಿ ಏನಿಲ್ಲ, ತಗೊಂಡೋಗಿ ಡಿವಾರ್ಮಿಂಗ್ ಮಾಡಿ ಹಾಕೋಣದಿರ್ತಾವ ಅಷ್ಟೇ. ಇವೆಲ್ಲ ರೆಡಿ ಇದಾವ ಎಲ್ಲ. ಮಿಸ್ಟರ್ ಸೌಳಂಗ ನೀಲಾ ನೀಲಾ खेलते नहीं, नीला 2.5 लाख का एक, 4 लाख का, 2 लाख का एक बेटिंग मारा है तो. ಎಷ್ಟಿಗೆ? 18. ಸ್ವಲ್ಪ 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 ಸರಿ ಅಣ್ಣ, ಸ್ವಲ್ಪ 18,000. ನೋಡ್ರಿ, ಎಲ್ಲ ಮೀಟ್ ಪರ್ಪಸ್ ಎಲ್ಲ, ಮೀಟ್ ಪರ್ಪಸ್ ಕುರಿ ಎಲ್ಲ ಬರಲ್ಲ. ಎಷ್ಟಲ್ಲ ಅಣ್ಣ? ಎರಡಲ್ಲ. ರೇಟ್ ಅಣ್ಣ? 36. ಚೆನ್ನಾಗಿ ನೋಡ್ರಿ ಮರ, 36. ಯಾವ್ದು ಮರಿ ಅಣ್ಣ ಇದು? ಹಾ, ಹೊನ್ನಳಿದ್ದೆ. ಎಲ್ಲಾರು ಆಡ್ಸಿರಣ್ಣ ಮರಿ? ಇಲ್ಲ, ಆಡ್ಸಿದಲ್ಲ ಐತ್ ನೋಡ್ರಿ, ಅಲ್ಲೊಂದು ಐತಿ ದೊಡ್ಡ ತೋರ್ಸಿಲ್ಲ. ಎಷ್ಟಣ್ಣ? ಕಣ ಆಗಿದ್ದ ಅದು? ಕಣ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ.
ಇದೊಂದು ಚೆನ್ನಾಗೈತಿ, ಇವೆಲ್ಲ ಚೆನ್ನಾಗಿ ಜೋಡಿ. ಇಲ್ಲ ಐತ್ ನೋಡ್ರಿ, ಕಣ ಆಡಿದ್ ಮಾಡಿ ಇಲ್ಲ ಐತ್ ನೋಡ್ರಿ. ಎಷ್ಟ್ರಿ ರೇಟ್ ಇದು? ಅಲ್ಲ ವಿಡಿಯೋಕ ಬೇಡ, ಎಷ್ಟು ರೇಟ್?
ಇದು 36 ಹೇಳಿದ್ವಿ.
36. ಅಲ್ಲ ಎರಡಲ್ಲು, ಎರಡಲ್ಲಿ 36 ನೋಡ್ರಿ.
ಎರಡಲ್ಲು.
ಇದು ಕಣ ಮಾಡಿದ್ದ ವಿಡಿಯೋ ಎಲ್ಲ ಇದಾವು, ವಿಡಿಯೋ ಇದಾವ ನೋಡ್ರಿ. ಚೆನ್ನಾಗೈತ್ ಮರಿ, ಮರಿ ಭಾರಿ ಚೆನ್ನಾಗೈತೆ.
ಆಟ ಮಾತ್ರ ಭಾರಿ, ಆಟ ಭಾರಿ ಸ್ಪೀಡ್ ಐತಿ.
ಆಟ ಭಾರಿ ಸ್ಪೀಡ್. ಹರಿಶನ ಕೇಳೋದ ಎಷ್ಟು ಕೊಡ್ತೀವಿ ಮಾವ ಅಂತ.
ಅಲ್ಲಿ ಬ್ಯಾಡ
ಇಲ್ಲ ತಗೊಳಾರ ಇದು ನೋಡ್ತಾರೆ, ಇದು ನೋಡಲ್ಲ.
ಬೇಡ ನನಗದು
ವ್ಯಾಪಾರ ಮಾಡ್ರ ಅದು ನೋಡ್ತಾರೆ, ಇದು ನೋಡಲ್ಲ.
ಅದು ಸ್ವಂತ ಬೇಡ ಅಂತಾನೆ
ತಡೆ ಹರೀಶನ ವ್ಯಾಪಾರ ಮಾಡ್ಕೊಳದಾರ, ತಡ್ರಿ ನೋಡೋಣ. ಹಿಡ್ಕ ಇಲ್ಲಿ ಎಲ್ಲೇ ಹೋಗ್ಬಿಡ್ತೀನಿ ಅನ್ನತ್ತಾರ. 500 ಸಿಕ್ತಲ್ಲ ಕೇಳಕ್ಕೆ. 30 ಒಳಗಿಲ್ಲ, 30 ಮೇಲೆ ವ್ಯಾಪಾರ, 30 ಮೇಲೆ ಒಳಗಿಲ್ಲ, ಒಳಗಿಲ್ಲ ಅಂತ ಎಲ್ಲ 30 ಮೇಲೆ. ಬರೀ ಚೆನ್ನಾಯ್ತದು. ಇವ್ರು ಮೊಗಂಬೆ ಅವ್ರ ಖಾಸ್ ದೋಸ್ತ್ ನೋಡ್ರಿ, ಅವ್ರು ಬೆಸ್ಟ್ ಫ್ರೆಂಡ್ ಅವ್ರು ಮೊಗಂಬದು. ಇದು ನೋಡ್ರಿ ಮಾರ
ಮಾಲ್ದಂಗ ಹೋಯ್ರಿ ಯಜಮಾನ್ರೆ.
ರೆಡ್ ಇದ್ರು ಎಷ್ಟು ಚೆನ್ನಾಗಿದೆ ನೋಡ್ರಿ ಮರಿ ಇದು. ಕೆಂದ ಇದ್ರು ಎಷ್ಟು ಚೆನ್ನಾಗಿದೆ ನೋಡ್ರಿ. ಎಷ್ಟಣ್ಣ ರೇಟ್ ಇದು?
ರೇಟು 2,46,000 ಇದೆ.
2,46,000, 46,000 ಜೋಡಿ. ಚೆನ್ನಾಗಿದೆ ನೋಡ್ರಿ. ಇದೊಂದು ಚೆನ್ನಾಗಿದೆ ನೋಡ್ರಿ.
ನೀ ಬಂದಾಗ ದೂರ ಇಲ್ಲ ವ್ಯಾಪಾರ. 26,000 ಹೇಳಿದ್ ವ್ಯಾಪಾರನ. 6,000 ಬೇಡ, ನೀ ಬರುತ್ತೆ ವ್ಯಾಪಾರ ನಾ ಕೊಡು ಒಯ್ಯ ಅಂತ.
ಹಿಂಗ್ ಮಾಡಿದ್ರೆ ವಿಡಿಯೋ ಮಾಡಕ್ಕೆ ಬೇಡ ಅಂತಾವು. ಒಬ್ಬ ಹೊಡಿತ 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 ಹೊಡಿತ.
ಗೌಡ್ರೆ ಏನ್ರಿ ಬರ್ತಡೇ ಆಗಿತ್ತಿಲ್ರಿ? ಏನಾರ ಮರಿ ಮರೀರಿ?
ಏ ಕೊಟ್ಟಿದ್ದಾನಣ್ಣ, ಒಂದು 8 ಕೊಟ್ಟಿದ್ದಾನೆ.
ಕೊಟ್ಟಿರಿ. 8 ಕೊಟ್ಟಾರ ಗೌಡ್ರ ಆಗ್ಲೇ. ಇದು ಎಷ್ಟು ರೀ?
ನಾಲ್ಕಲ್ಲಣ್ಣ.
ನಾಲ್ಕಲ್ಲು. ಚೆನ್ನಾಯ್ತಲ್ರಿ ಇದು ರೇಟ್?
ಹಾಂ, ರೇಟು 38 ಹೇಳಿದಣ್ಣ.
38. ಚೆನ್ನಾಯ್ತು ನೋಡ್ರಿ.
ಅಣ್ಣ
ಬಾಬಾ ಚೆನ್ನಾಯ್ತು. ಇಲ್ಲ 55. ಬಾಬಾ
ಆರಲ್ಲ ಅಣ್ಣ ಇದು.
ಆರಲ್ಲ.
ರವಿ ಹಿಂಗೆ ಮಗ ತಿರ್ಗಿಸ್ತಗ್ರಿ
ರೇಟ್ ರೀ ಇರಲಿ ಗೌಡ್ರೆ, ಇರಲಿ.
ಅಣ್ಣ.
ರೇಟ್ 45.
45 ಹೇಳಿದಣ್ಣ.
45 ಚೆನ್ನಾಗಿ ನೋಡ್ರಿ ಮರಿ ಮರಿತ್ರಿ.
ಇದು ಒಂದು ಐತೆ ನೋಡ್ರಿ.
ಇದನ್ನು ಭಾರಿ ಐತೆ ನೋಡ್ರಿ, ಇದನ್ನು ಕೊಂಬ ಭಾರಿ ಇದಾವ. ಇದೇನ್ರಿ ಗೌಡ್ರಿ ಹೆಂಗೈತೆ ಮರಿ ಇದು? ಬಾಬಾ ಅಲ್ಲ ನಾಲ್ಕಲ್ಲ ಆರಲ್ಲ.
ಅಲ್ಲ ಆರಲ್ಲ ಅಣ್ಣ.
ರೇಟ್ ರೇಟ್
ರೇಟು 38 ಹೇಳಿದಣ್ಣ.
38,000 ರೂಪಾಯಿ. ಗೌಡ್ರದ್ ನೋಡ್ರಿ ಎಲ್ಲ ಒಳ್ಳೊಳ್ಳೆ ಮರಿ ತರ ತರ ಒಟ್ಟು ಗೌಡ್ರ.
ಕುರಿ ಕುರಿ
ಮಿಸ್ಟರ್ ಮೊಗಾಂಬೋ ಮೊಗಾಂಬ ಅಲ್ಲೋಗಿ ನಿಂತಂದ್ರ. ಇದೊಂದು ಬಾರಿ ನೋಡ್ರಿ, ಕೊಂಬ ಹೆಂಗಿದೆ ನೋಡ್ರಿ ಇದು. ಕೊಂಬ ಬಾರಿ ಇದಾವ ಕೊಂಬು. ಏ ಹೊನ್ನಳ್ಳಿ ಬರೋರಲ್ಲ ಬಂದಿರಿ?
ಇಲ್ಲ ಹಂಗ ಬಂದೆ.
ಹೌದಾ? ಸುಮ್ನೆ ಏನು ನಾಷ್ಟಕ್ ದುಡ್ಡು ಆಗ್ಲಿ ಏನ್ ಸಾಕಂತ ಏನಂತ ಇವತ್ತು? ನಾಷ್ಟಕ್ ದುಡ್ಡು ಆದ್ರೆ ಸಾಕಾ ಏನಂತ ಇವತ್ತು? ನಾಷ್ಟಕ್ ಬಸ್ ಚಾರ್ಜ್ ಆದ್ರೆ ಸಾಕಂತ.
ನೋಡೋಣ ತಿಂಡಿ.
ತಿಂಡಿ ಇನ್ನೂ ಇಲ್ಲಣ್ಣ, ಹೋಗ್ಬೇಕು. ಎಷ್ಟಣ್ಣ ರೇಟ್ ಇದೆ?
ಸಂತಿ ಬರಲ್ಲ ಅಣ್ಣ. 25.
25,000. ಎರಡಲ್ಲ ಹೊಸ್ಬಾಯ್.
ಹಾಂ, ಎರಡಲ್ಲಿ ಹೊಸಬಾಯಿ ಅಂಟಿಕೆ ಮರಿ.
ಹೌದು ಹೌದು.
ಏಟಕ್ಕೆ ಹೋಗ್ತೀವಿ ಅಣ್ಣ? ನಿನಗೆ ಏಟಕ್ಕೆ ಬೇಕಣ್ಣ?
ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ. ಎಷ್ಟಕ್ಕೆ ರೀ? 35. ಅದೇ ಆಟದ್ದೇ, ಅದೇ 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 35. ಕಾಲ್ಗಿಲ್ ಹೆಂಗಿದೆ ನೋಡ್ರಿ. 35,000 ಮೇಲೆ ಸೇಲ್ ಹೋದಾಗ 35, 35ಗೆ
ಹೇಳ್ರಿ ತಗೋರಿ ನಮ್ಗೆ.
ವ್ಯಾಪಾರ ಆಗೈತಂತಲ್ಲ 35ಗೆ.
35.
ಪಾರ್ಟಿ ಬಂದು ಅವು ಇಲ್ಲೇ ವ್ಯಾಪಾರ ಆಗಿರ್ತಲ್ಲ, ಬಂದು ಒಯ್ತಾರೆ ಪಾರ್ಟಿ.
ಇನ್ನ ಬಂದಿಲ್ಲ.
ಇನ್ನೂ ಬಂದಿಲ್ಲ. ಇದು ನೋಡ್ರಿ ಹೆಂಗೈತೆ ಮರಿ.
ಮರಿ ಕುರಿ ಅದ
ಇದನ್ನು ಬರಿ ಚೆನ್ನಾಗೈತೆ. ನಿಮ್ದು ಮರಿ ಕುರಿ ಅದ? ಎಷ್ಟಣ್ಣ ಅದು?
ಅಣ್ಣ. 31 ಹೇಳ್ತೇನೆ ಕೊಡು.
31. ಚೆನ್ನಾಗೈತೆ. ಹೌದು ಚೆನ್ನಾಗಿದೆ ಮರಿ, ಭಾಳ ಚೆನ್ನಾಗಿದೆ. ಹಾ ಹೊಡೀರಿ. ಮಿಸ್ಟರ್ ಕಿರಣ ಖಾಲಿ ಮಾಡಿ ಎಲ್ಲ ತಿರ್ಗಾದಿ ಆರಾಮ್. ಲೋಹಿತ ನೋಡು.
ಹ್ಯಾಂಡ್ಸಮ್ ಅವನ ಕಡೆ.
ಆ್ಯಂಡ್ ನಾಗಣ ಕಟ್ವಾ ಹಿಡ್ಕೊಂಬಂದಾರ. ಇಲ್ಲ ಇಲ್ಲಿ ನೋಡ್ರಿ.
ತಾರಪ್ಪ ನೀನು.
ಬೇಡ ಬೇಡ ಬೇಡ.
ಅದನ್ನು ಬೇಕು ಕೊಡು, ಅದನ್ನು ಬೇಕು ಕೊಡು. ಇಲ್ಲ, 100 ರೂಪಾಯಿ ಯಾಕೆ ಬೇಕು ನಾನು?
200 ರೂಪಾಯಿ ಜಗಳ, 100 ರೂಪಾಯಿ ಜಗಳ ಮಾಡತ್ತಿಲ್ಲ ಮಂಜಣ್ಣ. ಥೂ. ಅಲ್ಲ, 1000 2000, 1000 2000 ಅಲ್ಲ, 100 ರೂಪಾಯಿ ಜಗಳ ಮಾಡ್ಕೊಂಡು ನಿಂತ್ಕೊಂಡ 100 ರೂಪಾಯಿ ಕೊಡ್ರಿ ಅಂತ. ಹೌದಾ? ಇಲ್ಲಿ ನೋಡ್ರಿ ಇಲ್ಲಿ. 100.
ಏ, 300 ಪರಕ್ ನಾನು. 15 ಕರ್ಜಿ, 15 ಕರ್ಜಿ ಅಣ್ಣ.
ಬ್ಯಾಡ ಅಣ್ಣ.
15 ಕರ್ಜಿ ಅದ.
ಏ, ಬ್ಯಾಡ ಅಣ್ಣ.
ಅಲ್ಲೇ ವಿಡಿಯೋ
ಏ, ಮೊಬೈಲ್ ಬೀಳ್ತಿದ್ನ ನಿಮ್ಮ ಅಜ್ಜಿ.
ವಿಡಿಯೋ ಮಾಡ್ಯಾನ ಅವನು.
ಮಾಡ್ಲಿ ಬಿಡು.
ತಾಣ ತಾಣ.
ಮೊಬೈಲ್ ಬೀಳ್ತಿದ್ದ ಹಿಡ್ಕಂದೆ, ಕ್ಯಾಚ್ ಹಿಡ್ದೆ.
ತಾಣ ಇಲ್ಲೇ.
ಎರಡಲ್ಲ, ಚೆನ್ನಾಗಿದೆ ನೋಡಿ. ಎಷ್ಟಕ್ಕೆ ತಗೊಂದಿರಾ? ತಗೊಂದಿರಾ? ಎಷ್ಟಕ್ಕೆ? 22ಕ್ಕೆ. ಯಾವ ಊರ್ರಿ? ಹೊಳೆಹೊನ್ನೂರು. ನೀವು ಕೊಡ್ಸಿರಣ್ಣ? ಇವ್ರು ಚೆನ್ನಾಗಿದೆ ನೋಡ್ರಿ, ಮರಿ ಭಾರಿ ಚೆನ್ನಾಗಿದೆ. ಎರಡಲ್ಲ ಇವರು ಕೊಡಿಸಿರ್ತಾರೆ ನೋಡ್ರಿ ಅಣ್ಣಾರು. ಇವರು ಪೇಟೆ ಒಳಗೆ ಇರ್ತಾರೆ ನೋಡ್ರಿ. ಯಾರು ಇದ್ರೆ ಈ ಕಡೆ ಬರ್ರಿ ಅಣ್ಣರ ಕಡೆ, ಅವರು ಕೊಡಿಸ್ತಿರ್ತಾರೆ. ಬರೀ ಚೆನ್ನಾಗಿದೆ ನೋಡ್ರಿ, ಗಡ್ಡಿ ಭಾರಿ ಚೆನ್ನಾಗಿದೆ. ಮತ್ತೆ ಒಳ್ಳೆ ರೇಟ್ ತಗೊಳ್ರಿ. ಓಕೆ.